ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿಶ್ವ ರಂಗಭೂಮಿಯ ದಿನಾಚರಣೆ ಅಂಗವಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸನ್ಮಾನಿತರಾಗ್ತಿರತಕ್ಕಂಥ ಪುರುಷೋತ್ತಮ.
ನಮಗೆ ಸನ್ಮಾನ ಮಾಡಿಸಿ ತುಂಬ ಸಂತೋಷ ಇದೆ. ಈ ನಿಟ್ಟಿನಲ್ಲಿ ನಾವು ಪತ್ರಕರ್ತರು ಎಲ್ಲ ಸೇರಿ ಸಾಂಸ್ಕೃತಿಕ ಮನೋಭಾವ ಎಲ್ಲರಲ್ಲಿ ಇರ್ತದೆ, ಅದನ್ನ ನಾವು ಹೊರಗಡೆ ತರಬೇಕಷ್ಟೇ. ಅಂದಾಗ ಈ ಕೆಲವು ಮಂದಿ ಇದ್ದ ನಾವು ಮಾಡ್ಬೇಕಂತಂದಾಗ ನಮ್ಮಲ್ಲಿ ಎಲ್ಲ ಪತ್ರಕರ್ತರ, ಹಿರಿಯ ಪತ್ರಕರ್ತರೆಲ್ಲ ಸೇರ್ಕೊಂಡು ಬೈರಾಟ ಮಾಡಿದ್ವಿ. ವೀರಾಭಿಮಾನ್ಯ ಬಹಳ ಪ್ರಶಂಸೆಗೆ ಇದಾಯ್ತು ಆ ನಾಟಕ. ಯಾಕಂದ್ರೆ ಅದು ಬರೀ ಗ್ರಾಮೀಣ ಪ್ರದೇಶದಲ್ಲಿ ಅನಕ್ಷರಸ್ಥರೊಂದೇ ಆಡೋದು, ಅವ್ರ ಕೈಲಿ ಮಾತ್ರ ಅದನ್ನ ಮಾಡೋಕ್ಕಾಗ್ತದೆ, ಕುಣಿಯೋದು ಅದೆಲ್ಲ ಆಗಲ್ಲ ಎಂಬ ಉದ್ದೇಶ ಇತ್ತು. ಆದ್ರೆ ಅದನ್ನ ತಪ್ಪು ಅಂತ ಮಾಡಿಸಿದವರು ನಮ್ಮ Ballari ಯ ಜಿಲ್ಲೆಯ ಪತ್ರಕರ್ತರು. ವಿಶೇಷವಾಗಿ ಅದು 3 ಪ್ರಯೋಗಗಳಾಯ್ತು, Ballari ಯಲ್ಲಿ ಆಯ್ತು, ಹಂಪಿಯಲ್ಲಿ ಆಯ್ತು, Ballari ಯಲ್ಲಿ 2 ಪ್ರಯೋಗಗಳಾದವು. ಆ ನಿಟ್ಟಿನಲ್ಲಿ ನಾನು ಆಮೇಲೆ ಒಂದು ನಮ್ಮ ಗುರುಗಳು ಶಂಕರ್ ನಾಯ್ಡು ಅವರು ಬರೆದಂಥ ದನಕಾಯರ ದೊಡ್ಡಾಟ ಅಂತೇಳಿ ಆ ನಾಟಕನ ನಮ್ಮ ಪತ್ರಕರ್ತರ ಬಳಗದಿಂದಲೇ ಮಾಡಿಸಿ ಬಹಳ ಹಾಸ್ಯಮಯವಾದಂಥ ನಾಟಕ. ಅವಾಗೆಲ್ಲ ಜನಪ್ರತಿನಿಧಿಗಳು ಎಲ್ಲರೂ ಸೇರಿ ಬಹಳ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿದಂಥ ನಾಟಕ ಅದು. ಅದೇ ನಿಟ್ಟಿನಲ್ಲಿ ನಾನು ನಮ್ಮೆಲ್ಲ ಪತ್ರಕರ್ತರನ್ನು ಮನವಿ ಮಾಡೋದೇನೆಂದ್ರೆ, ಮುಂದಿನ ದಿನಗಳಲ್ಲಾಗಲಿ ಬರೇ ಒತ್ತಡಗಳ ಮಧ್ಯೆ ನಮಗೆ ಒತ್ತು ಮುಳುಗಾಗ್ಲಿಂದ ಕೆಲಸ ಮಾಡೋದ ಅದರಲ್ಲಿ ನಿರತರಾಗೋದ್ರ ಜೊತೆ ಅದರಲ್ಲಿ ಏನಿರ್ತದೋ ಈ ಸಾಂಸ್ಕೃತಿಕ ಮನೋಭಾವ ಇಟ್ಕೊಂಡವರು ಯಾವಾಗಲೂ ಒಗ್ಗಟ್ಟಿನಿಂದ ಇರಕ್ಕೆ ಸಾಧ್ಯ ಆಗ್ತದೆ. ನೀವು ಪತ್ರಿಕೆ ವಿಷಯವಾಗಿ ನಾವು ಬೇರೆ ಬೇರೆ ಸುದ್ದಿ ವಿಷಯಗಳ ಬಗ್ಗೆ ನಮ್ಮ ಇರ್ಬೋದು, ನಾವು ಮುಂದೆ ಮಾಡ್ಬೇಕು. ಇದು ಹಂಗಲ್ಲ, ಎಲ್ಲರೂ ಕಲ್ತ್ ಮಾಡ್ಬೇಕಂಬುದು ಯಾವ್ದನ್ನ ಒಂದು.
ಪುರುಷೋತ್ತಮ್ ಅವ್ರಿಗೆ ಈ ಒಂದು ಸನ್ಮಾನವನ್ನ ಏನು ರಾಜ್ಯ ಮಟ್ಟದ್ದು, ರಾಷ್ಟ್ರ ಮಟ್ಟದ್ದು ಮತ್ತು ಈಗ ಇವತ್ತು ತಾವು ಇದನ್ನು ಕೊಟ್ಟಿದ್ರಿ, ಅದಕ್ಕೆ ನಾನು ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಪುರುಷೋತ್ತಮ್ ಅವ್ರಿಗೆ ನಾನು ಜಾಸ್ತಿ ಏನು ಚರ್ಚೆ ಮಾಡಿಲ್ಲ, ಆದ್ರೆ ಬಂದಿದ್ದಾರೆ, ಮಾತಾಡಿದ್ದೀನಿ, ವಿವಿಧ ಹಂತದಲ್ಲಿ ಬರ್ತಾರೆ, ಮಾತಾಡ್ತಾರೆ. ಆದ್ರೆ ಅವರಲ್ಲಿ ಇಷ್ಟು ಇಷ್ಟು ಫೇಮಸ್ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ನಿನ್ನೆ ಅವರು ಬಂದಾಗ, ನನಗೆ ಕರೆದಾಗ ನಾನು ಅನ್ಕೊಂಡಿರ್ಲಿಲ್ಲ ಏನಂತ ಇರ್ಬೋದು ವಿಚಾರ, ಬಟ್ ಇವತ್ತು ನೋಡಿದ್ರೆ ಗೊತ್ತಾಯ್ತು. ಸೊ ಬಹಳ ಖುಷಿ ಆಗ್ತಾ ಇದೆ. ನಾನು ನಮ್ಮ ಜಿಲ್ಲೆದು ಪತ್ರಕರ್ತರ ಸಂಘ ಮತ್ತು ಪತ್ರಕರ್ತರ ಅವ್ರಿಗೆ ಹೇಳ್ಬೇಕಾದ್ರೆ ನನಗೆ ಬಹಳ ಖುಷಿ ಇದೆ. ಯಾಕಂದ್ರೆ ನಾನು ಯಾವಾಗ್ಲೂ ಬೇರೆಯವ್ರ ಫ್ರೆಂಡ್ಸ್ ಜೊತೆ ಮಾತಾಡಿದಾಗ ಅಥವಾ ಬೇರೆ ಆಡಳಿತ ಫ್ರೆಂಡ್ಸ್ ಜೊತೆ ಮಾತಾಡಿದಾಗ Ballari ಯಲ್ಲಿ ನಮ್ಮ press and media people very cooperative. ಬಹಳಷ್ಟು ಸಂದರ್ಭದಲ್ಲಿ ಹಿಂದಿನ ವರ್ಷ ನಾನು ನೋಡಿದಾಗ ಹಿಂದಿನ ವರ್ಷ ಪಾರ್ಲಿಮೆಂಟರಿ ಎಲೆಕ್ಷನ್ ಇರ್ಬೋದು ಅಥವಾ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ರೀತಿ ಸಂದರ್ಭಗಳಲ್ಲಿ ಯಾವಾಗ್ಲೂ ಜಿಲ್ಲಾಡಳಿತ ಇರ್ಬೋದು ಅಥವಾ ಜಿಲ್ಲಾ ಪಂಚಾಯತಿನ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಮೀಟಿಂಗ್ ಇರ್ಬೋದು, ಅದರಲ್ಲಿ ಬಹಳ ಸೌಹಾರ್ದದಿಂದ ಮತ್ತು ಜೊತೆಗೆ ತಮ್ಮ ಕರ್ತವ್ಯವನ್ನ ಕಡಾಖಂಡಿತವಾಗಿ ತಾವೆಲ್ಲರೂ ಪಾಲಿಸ್ತೀರಿ. ಅದಕ್ಕೆ ನಾನು ಜಿಲ್ಲಾಡಳಿತ ಪರವಾಗಿ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಒಂದು ಲೋಕತಂತ್ರದಲ್ಲಿ ತಮ್ಗೆಲ್ಲರಿಗೂ ಗೊತ್ತಿದೆ, ಪತ್ರಕರ್ತ ಮೀಡಿಯಾ ಪ್ರೆಸ್ ಅಂದ್ರೆ it is a fourth pillar of democracy. ಯಾಕೆ ಫೋರ್ತ್ ಪಿಲ್ಲರ್ ಅಂತ ಹೇಳ್ತಾರೆ ಅಂದ್ರೆ, ಯಾವುದೇ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಬೇಕಾದ್ರೆ ಅದು ಮೂರು ಸ್ತಂಭದಲ್ಲಿ ಇರ್ಲಿಕ್ಕೆ ಆಗಲ್ಲ, ಅದಕ್ಕೆ ನಾಲ್ಕನೇ ಸ್ತಂಭ ಬೇಕು. ಇಲ್ಲಾಂದ್ರೆ ಏನು ಒಂದು ಸಿಸ್ಟಮ್ ಇರುತ್ತೆ ಅದು ಸ್ಟೇಬಲ್ ಆಗ್ಲಿಕ್ಕಿಲ್ಲ. ಹಾಗಾಗಿ ಈ ಜುಡಿಷಿಯರಿ, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್ ಜೊತೆಗೆ ನಮ್ಮ ಪತ್ರಕರ್ತರು, ನಮ್ಮ ಮೀಡಿಯಾ ಫ್ರೆಂಡ್ಸ್ ಬಹಳ ಜಾಸ್ತಿ ಇನ್ವಾಲ್ವ್ಮೆಂಟ್ ಇರಬೇಕು. ಯಾಕೆ ಈ ಒಂದು ಲೋಕತಂತ್ರವನ್ನ ಸ್ಥಿರ ಇರಬೇಕು, ಒಂದು ಸುದೃಢವಾಗಿ ಇರಬೇಕು ಅಂದ್ರೆ ಲೋಕತಂತ್ರದಲ್ಲಿ ಪ್ರೆಸ್ದು ಪಾತ್ರ ಬಹಳ ಜಾಸ್ತಿ ಇದೆ. ಸೊ ತಾವೆಲ್ಲರೂ ಈ ನಿಟ್ಟಿನಲ್ಲಿ ಇನ್ನೂ ಜಾಸ್ತಿ, ಯಾಕಂದ್ರೆ ಬಹಳಷ್ಟು ಸಂದರ್ಭ ಇರುತ್ತೆ, ಸರ್ಕಾರದ ಬಹಳಷ್ಟು ಸ್ಕೀಮ್ಸ್ ಇರ್ತವೆ, ಪಬ್ಲಿಕ್ ಬೆನಿಫಿಟ್ ಆಗುವಂತ ಬಹಳಷ್ಟು ಪ್ರೋಗ್ರಾಮ್ಸ್ಗಳು ಇರ್ತವೆ. ಅದರ ಬಗ್ಗೆ ತಾವೆಲ್ಲರೂ ಮಾಹಿತಿ ಕೊಟ್ಟರೆ ಆದಷ್ಟು ಜಾಸ್ತಿ ಜನಕ್ಕೆ ಇದರ ಬಗ್ಗೆ ತಿಳುವಳಿಕೆ ಕೊಡ್ಬೋದು. ಜೊತೆ ಜೊತೆಗೆ ನಮ್ಮ ಕಾರ್ಯಪ್ರಣಾಳಿಯಲ್ಲಿ ಏನಾದ್ರೂ ಲೋಪದೋಷ ಇತ್ತು ಅಂದ್ರೆ ಅದನ್ನು ಕೂಡ ನಾವು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂತ ಏನಂತೀವಿ ಅದು ಮಾಡ್ಬೇಕು. ಯಾಕಂದ್ರೆ ನಾವು ಯಾವಾಗ್ಲೂ ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ ಆಗಲ್ಲ. ಬಹಳಷ್ಟು ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಉದ್ದೇಶದಿಂದಾಗಿ ಅಥವಾ ಕಣ್ಣು ತಪ್ಪಿಂದಾಗಿ ಏನಾದ್ರೂ ಮಿಸ್ ಆಗ್ತಾ ಇರುತ್ತೆ. ಅದನ್ನ ತಾವೆಲ್ಲರೂ ಜಿಲ್ಲಾಡಳಿತ ಗಮನಕ್ಕೆ ತಂದ್ರೆ ನಾವು ಅದ್ರ ಮೇಲೆ ಸರಿ ಆಕ್ಷನ್ ತಗೋಬಹುದು. ಅದು ನಮ್ಗೆ ಹೇಳ್ದೆ ಗೊತ್ತಾದ್ರೆ ಬಹಳಷ್ಟು ಸಂದರ್ಭ ಮಿಸ್ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಇಲ್ಲಿವರೆಗೆ ಹಿಂಗೆ ಜಿಲ್ಲಾಡಳಿತ ಜೊತೆಗೆ ಕೋಪರೇಟ್ ಮಾಡ್ತಾ ಇದ್ರಿ, ಮುಂದಿನ ದಿನಗಳಲ್ಲಿ ಕೂಡ ತಾವು ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಕ್ರಮ ತಗೊಳ್ಳಿ. ನಮ್ಮ ಜಿಲ್ಲೆಯಲ್ಲಿ ಡೆವಲಪ್ಮೆಂಟ್ ಸುಮಾರು ಕೆಲಸ ಆಗ್ಬೇಕಾಗಿದೆ, ಇನ್ನೂ ಆಗ್ತಾ ಇದೆ, ಇನ್ನೂ ಆಗ್ಬೇಕಾಗಿದೆ. ಅದರಲ್ಲಿ ತಾವೆಲ್ಲರೂ ಕೂಡ ಪಾಲಿ ಆಗ್ಬೇಕು ಅಂತ, ಭಾಗಿಯಾಗ್ಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಕರೆದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.